ನನ್ನ ಸಿನಿಮಾ ರಂಗದ ಗುರು ಹಿರಿಯರ ಆಶೀರ್ವಾದ ಪಡೆದುಕೊಂಡು ಮಾತಾಡ್ತೀನಿ. ಯಾಕಂದ್ರೆ ಅವರು ಆಶೀರ್ವಾದ ಇದೆ ಅಂತ ಅನ್ಕೊಂಡಿದ್ದೀನಿ, ಭಾವಿಸ್ತೀನಿ. ಪ್ರತಿಯೊಬ್ಬರಿಗೂ ಇವತ್ತು ಭೀಮನ ಅಮಾವಾಸ್ಯೆ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಭೀಮನಷ್ಟೇ ಆಯುಸ್ಸು, ಧೈರ್ಯ, ಬಲ ಎಲ್ಲ ಬರಲಿ ಅನ್ನೋದು ಒಂದು ಚಿತ್ರರಂಗಕ್ಕೆ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀನಿ. ಮೊದಲಿಗೆ ಚಿತ್ರದ ಹೆಸರು ಶಿವಗಂಗಾ. ಇದು ಒಂದು ಯಾವುದೇ ವ್ಯಕ್ತಿಗೆ, ಯಾವುದೇ ಊರಿಗೆ, ಯಾವುದೇ ಕತೆಗೆ, ಯಾವುದೇ ಭಾಷೆಗೂ ಸಂಬಂಧಪಟ್ಟಿದ್ದ ಕತೆ ಅಲ್ಲ. ಇದು ಶಿವಗಂಗಾ ಅನ್ನೋದು ಒಂದು ಪಾತ್ರದ ಹೆಸರು. ಶಿವ ಗಂಗಾ ಒಂದು ಹುಡುಕಾಟದ ಪಾತ್ರ. ನಾವು ಪ್ರತಿ ಪ್ರತಿ ನಿಮಿಷ, ಪ್ರತಿ ಕ್ಷಣ, ಬೆಳಗ್ಗೆ ಎದ್ದೇಳೋದ್ರಿಂದ ಮಲಗೋವರೆಗೂ ಹುಡುಕಾಟದಲ್ಲೇ ಇರ್ತೀವಿ ಜೀವನದಲ್ಲಿ, ಈ ಜಂಜಾಟದಲ್ಲಿ. ಅದೇ ರೀತಿ ಇದರಲ್ಲಿ ಒಂದು ಹುಡುಕಾಟ. ಇದರಲ್ಲಿ ನಾಯಕ ನಾಯಕಿ ಅನ್ನೋದಕ್ಕಿಂತ ಅದಕ್ಕಿಂತ ದೊಡ್ಡ ನಾಯಕ ನಾಯಕಿ ಅಂದ್ರೆ ಆ ಒಂದು ಹಳೆಯ ಬಂಗ್ಲೆ ನೋಡಿದ್ರಲ್ಲ ಟೀಸರ್ ಅಲ್ಲಿ ನೀವು, ಅವರೇ ಅದೇ ಆ ಬಂಗ್ಲೆನೇ ಹೀರೋ ಈ ಸಿನಿಮಾಗೆ. ಅದೇ ಹುಡುಕಾಟ, ಅದೇ ಕತೆ. ಬಟ್ ಇದು ಯಾವ ತರ ಅಂದ್ರೆ ಲವ್ ಸ್ಟೋರಿನೂ ಇದೆ, ಒಂದು ರೈತರದು ಒಂದು ಸಂಬಂಧಪಟ್ಟಂತ ಒಂದು ಕತೆ ಇದೆ, ಪ್ರತಿಯೊಂದು ಇದೆ. ಬಟ್ ಇದರಲ್ಲಿ ವಿಶೇಷತೆ ಏನಂದ್ರೆ ನನ್ನ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ನ ಶೂಟ್ ಮಾಡಿ ತೋರಿಸ್ತಾರೆ ಒಂದು ಕೆಲವು ಇದರಲ್ಲಿ. ಬಟ್ ನಾನು ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಶೂಟ್ ಮಾಡಿಲ್ಲ, ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಶೂಟಿಂಗ್ ಮಾಡಿಲ್ಲ, ಕ್ಲೈಮ್ಯಾಕ್ಸ್ ಎಲ್ಲೂ ಶೂಟ್ ಮಾಡಿಲ್ಲ, ಬಟ್ ತೆರೆ ಮೇಲೆ ಬರುತ್ತೆ ಕ್ಲೈಮ್ಯಾಕ್ಸ್. ಇದೇ ವಿಶೇಷತೆ. ಅದೇ ಸರ್, ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಕತೆ ನಾನು ಮಾಡ್ಕೊಬೇಕಾದ್ರೆ ಕ್ಲೈಮ್ಯಾಕ್ಸ್ ಹುಡುಕದೆ ಸಿಗ್ತಾ ಇಲ್ಲ. ಏನಕ್ಕೆ ಅಂದ್ರೆ beginning, opening shot, opening scene ಬಂದ್ಬಿಟ್ಟು ನಾನೇ ಫಸ್ಟ್ ಬರೋದು ಇದ್ರಲ್ಲಿ ಡೈರೆಕ್ಷನ್ ಆಗಿ. ಒಂದು ನೋಡಿದ್ರಿ ಲಿರಿಕಲ್ ವಿಡಿಯೋದಲ್ಲಿ ಪೇಪರ್ ಅಳಿಸ್ತಾ ಇದ್ದೆ. ಈ ಪೇಪರ್ ಹರಿದು ಬಿಸಾಕದ್ಮೇಲೆ ಎಂಡಿಂಗ್ ಅಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಬರ್ತೀನಿ ನಾನು, ಓಕೆನಾ? ಅಂದ್ರೆ ನನ್ನೊಬ್ಬನೇ ಅಲ್ಲ, ಇಡೀ ಒಂದು ಚಿತ್ರರಂಗದ ಬಗ್ಗೆನೇ ಒಂದು ಹೋಗುತ್ತೆ ಲಾಸ್ಟ್ಗೆ. ಸಿನಿಮಾ ಜರ್ನಿ ಬಗ್ಗೆ ಹೋಗುತ್ತೆ, ಸಿನಿಮಾ ಕಥೆ ಬಗ್ಗೆ ಅಲ್ಲಿ ಬರುತ್ತೆ, ಆಮೇಲೆ ಒಂದು ಗಾಂಧಿನಗರದ ಒಂದು ಥಿಯೇಟರ್ಸ್ಗಳ ಬಗ್ಗೆ ಬರುತ್ತೆ. ಪ್ರತಿಯೊಂದನ್ನು ಒಂದು ಕಂಟೆಂಟ್ ಅಂದ್ರೆ ಈಗಿನ ಜನರೇಷನ್ ಏನಿದೆಯೋ ಅದನ್ನ ರಿಯಲ್ ಶೂಟ್ ಮಾಡಿದೀನಿ. ಅಂದ್ರೆ ಶೂಟ್ ಮಾಡಿದಿಲ್ಲ, ಮೈಂಡಲ್ಲಿ ಶೂಟ್ ಮಾಡ್ಕೊಂಡಿದ್ದೀನಿ. ಅದು ಕ್ಲೈಮ್ಯಾಕ್ಸ್, ಅದೇ ವಿಶೇಷ ಈ ಸಿನಿಮಾದಲ್ಲಿ. ಯಾಕಂದ್ರೆ ನಾನು ಎಲ್ಲೂ ಶೂಟ್ ಮಾಡಿಲ್ಲ. ನಮ್ಮ ಇವರು ಪ್ರೊಡ್ಯೂಸರ್ ಕುಮಾರ್ ಅವರು ಕೂಡ ಹೇಳಿದ್ರು, ಗುರುಮೂರ್ತಿ ಅವರು ಕೂಡ ಕೇಳಿದ್ರು, ಕತೆ ಅವ್ರಿಗೆ 90% ಗೊತ್ತಿಲ್ಲ, ಬಟ್ ಬರೀ 10% ಅಷ್ಟೇ ಅವ್ರ ಪಾತ್ರದ ಬಗ್ಗೆ ಗೊತ್ತಷ್ಟೇ. ಪ್ರತಿಯೊಬ್ಬರಿಗೂ ಯಾರಿಗೂ ಕತೆ ಹೇಳಿಲ್ಲ. ಅವರು ಕತೆನ ಬರೀ ಅವ್ರ ಪಾತ್ರದ ಬಗ್ಗೆ ಮಾತ್ರ ವಿವರಣೆ ಮಾಡಿದ್ದೀನಿ. ಅವ್ರ ಪಾತ್ರನ ಅಚ್ಚುಕಟ್ಟಾಗಿ ಎಲ್ಲರೂ ಪ್ರತಿಯೊಬ್ಬರು ಮಾಡಿದ್ದಾರೆ. ಅವರು ನಮ್ಮ ಸಂತೋಷ್ ಆಗ್ಬೋದು, ಪುಷ್ಪಾ ಮೇಡಮ್ ಆಗ್ಬೋದು, ಭಾಗ್ಯ ಮೇಡಮ್ ಆಗ್ಬೋದು, ಪ್ರತಿಯೊಬ್ಬರು ಎಲ್ಲ ಅವ್ರವ್ರ ಪಾತ್ರಗಳು ಮಾಡಿದ್ದಾರೆ. ಬಟ್ ತೆರೆಗೆ ಬಂದ್ಮೇಲೆ ನಮ್ಮ ಏನಿದೆ ಕತೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ, ಅದು ಅವ್ರಿಗೂ ಯಾರಿಗೂ ಅರ್ಥ ಆಗಲ್ಲ. ಯಾಕಂದ್ರೆ ನನ್ನ ಮೈಂಡಲ್ಲಿ ಬಿಟ್ಕೊಡ್ಬಾರ್ದು ಅನ್ನೋದು ನನ್ನ ಒಂದು ಆಸೆ. ಯಾಕಂದ್ರೆ ಕೆಲವು ಸಿನಿಮಾಗಳು ಬಿಟ್ಕೊಟ್ಬಿಟ್ಟೆ ನಾನು ಮಾತಾಡಿ ಮಾತಾಡಿ ಸ್ವಲ್ಪ ಕತೆ ಲೀಕಾಯ್ತು. ಬಟ್ ಈಗ ಕ್ಲೈಮ್ಯಾಕ್ಸ್ ಅಂತೂ ಅದ್ದೂರಿಯಾಗಿದೆ. ಇದೆ ಸರ್ ವಿಶೇಷತೆ ಈ ಸಿನಿಮಾದಲ್ಲಿ. ಸರ್ ನಂದು ಇದು 8ನೇ ಸಿನಿಮಾ ಸರ್ ಇದು. ಸ್ಟೋರಿ ಎಲ್ಲ ನಂದ್ರಲ್ಲೇ ನಾನೇ ಮಾಡಿಕೊಂಡು ಸ್ಕ್ರೀನ್ ಪ್ಲೇ ಎಲ್ಲ ಮಾಡೋದು. ಈಗ ಬಂದ್ಬಿಟ್ಟು ಈ ಸಿನಿಮಾ 25 ಡೇಸ್ ಒಂದೇ ಶೆಡ್ಯೂಲಲ್ಲಿ ಮುಗಿಸ್ಕೊಂಡಿದ್ದೀನಿ. ಸಾಂಗ್ ಎರಡಿದೆ. ಸಾಂಗ್ ಬಿಟ್ಟಿಲ್ಲ, ಬರೀ ಲಿರಿಕಲ್ ವಿಡಿಯೋ ಮಾತ್ರ ಮಾಡಿದ್ದು. ಆ ಸಾಂಗಿಗೆ ಸ್ವಲ್ಪ ನನಗೆ ಯಾಕೋ ಇನ್ನೂ ಅದು ಅಡ್ಜಸ್ಟ್ ಆಗಿಲ್ಲ, ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. SFX mixing ಎಲ್ಲ ನಡೀತಾ ಇದೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ ಮಾತ್ರ. ಒಂದು ಸೌಂಡ್ ಮಾಡುತ್ತೆ ಅನ್ನೋ ಸಾಂಗು ನನ್ನ ಆಸೆ.
ಸರ್, ಇದು ಬಂದ್ಬಿಟ್ಟು ಮಂಡ್ಯ ಸುತ್ತಮುತ್ತ ಮಾಡಿದ್ದೀನಿ. ಕುಂಬಳಗೋಡು ಮೇನ್ ಟಾರ್ಗೆಟ್ ಮಾಡ್ಕೊಂಡಿದ್ದೀನಿ ಕತೆಗೆ. ಅದು ಬಿಟ್ಟರೆ ಇನ್ನು ಬೆಂಗಳೂರು, ದೊಡ್ಡಬಳ್ಳಾಪುರ ಸರ್, ಸಾರಿ, ದೊಡ್ಡಬಳ್ಳಾಪುರ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ರೋಡ್ ಮೇಲೆ ಮಾಡಿದ್ದೀರಿ. ಒಂದು ಕತೆಗೆ ಏನಿದೆಯೋ ಅಷ್ಟೇ ಮಾಡಿದ್ದೀನಿ. ಆಮೇಲೆ ಆಕ್ಟಿಂಗು ಅಷ್ಟೇ ಸರ್. ಇಲ್ಲಿ ಕೂತಿದಾರಲ್ಲ ರಿವಂಶಿ ಅವ್ರು ಆಗ್ಬೋದು, ಸಂಗೀತ ಅವ್ರು ಆಗ್ಬೋದು, ಕುಮಾರ್ ಆಗ್ಬೋದು, ಪ್ರತಿಯೊಬ್ಬರು ಅವ್ರ ಹೊಸಬ್ರ ಥರ ನನಗೆ ಅನಿಸ್ಲಿಲ್ಲ ನನಗೆ. ಏನಕ್ಕೆ ಅಂದರೆ ಕತೆ ಆ ಥರ ಇತ್ತು, ಕತೆ ಆ ಥರ ಇತ್ತು. ಒಂದು ನೋಡ್ತಾ ಇದ್ರೆ ನೀವೇನೇ ಈಗ ನಿಮಗೆ ಅನ್ಸಿದ್ದೇನೋ ನನಗೆ ಗೊತ್ತಿಲ್ಲ. ರಿಯಾಲಿಟಿ ಅಂದ್ರೆ ಒಂದು ಶಿವು ಅನ್ನೋ ಕ್ಯಾರೆಕ್ಟ್ರು ಪ್ಲಸ್ ಶ್ಯಾಮ್ ಎರಡು ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಫಸ್ಟ್ ಸಿನಿಮಾದಲ್ಲೇ ಡಬಲ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸಸ್ಪೆನ್ಸ್ ಏನಂದ್ರೆ ಇದರಲ್ಲಿ ಮೇಯ್ನ್ ಏನಂದ್ರೆ ಹುಡುಕಾಟ ಇಷ್ಟೇ ಸರ್ ನಾನು ಹೇಳೋದು, ಹುಡುಕಾಟ. ಬಟ್ ಆ ಹುಡುಕಾಟ ಏನು, ಏನಕ್ಕೆ ಇದೇ ಸಸ್ಪೆನ್ಸ್. ಇದು ಬಿಗಿನಿಂಗ್ ಒನ್ ಅಲ್ಲ, ಬಿಗಿನಿಂಗ್ ಇದು ಸಾರಿ ಪಾರ್ಟ್ 2 ಇದು ಸಿನಿಮಾ ಬರ್ತಾ ಇರೋದು. ಬಿಗಿನಿಂಗ್ ಆಮೇಲೆ ಬರುತ್ತೆ. ಈ ತರ ಕತೆ ಮಾಡ್ಕೊಂಡಿದ್ದೀನಿ. ಬಟ್ ಇನ್ನೂ ಅದನ್ನ ಅಲ್ಲೂ ಪ್ರಮೋಷನ್ಸ್ ಇದು ಮಾಡ್ತಾ ಇಲ್ಲ, ಪೋಸ್ಟರ್ ಡಿಸೈನ್ಸ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ನಡೀತಾ ಇದೆ. ಇನ್ನೊಂದು ಅತಿ ಬೇಗನೆ ರೆಡಿ ಆಗುತ್ತೆ ಸರ್.
ಗಾಂಧಿನಗರದಲ್ಲಿ ಹುಡುಕಿ ಸಿಗ್ತಾ ನಿಮ್ಗೆ ಅಲ್ಲಿ?
ಸರ್
ನಿಮಗೆ ಸಿಗ್ತಾ ಗಾಂಧಿನಗರದಲ್ಲಿ ಹುಡುಕ್ತಿರೋದು?
ಸರ್ ನನಗೆ ಸಿಕ್ಕಿದೆ ಸರ್. ಅದು ಕ್ಲೈಮ್ಯಾಕ್ಸ್ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಸರ್. ಅದು ಕ್ಲೈಮ್ಯಾಕ್ಸ್ ಬರೋವರೆಗೂ ನಾನು ಏನು ಮಾಡೋಕ್ಕಾಗಲ್ಲ ಸರ್. ಯಾಕಂದ್ರೆ ಇನ್ನೂ ನಮ್ಮ ಟೀಮಲ್ಲಿ ಹುಡುಕ
ನೋಡೋಣ, ನಿಮಗೆ ಸಿಕ್ಕಿದ್ಯಾ ಅಂತ ಕೇಳ್ತಾರೆ.
ಸರ್ ನನಗೂ ಸಿಕ್ಲಿಲ್ಲ ಸರ್, ಆದ್ರೂ ಹುಡುಕ್ತಾ ಇದ್ದೀನಿ ಸರ್.
ಯಾಕೆ ಸಿಕ್ಕಿಲ್ಲ ನಿಮಗೆ?
ಸಿಕ್ಲಿಲ್ಲ ಯಾಕಂದ್ರೆ
ಅಲ್ಲ, 8 ಸಿನಿಮಾ ಮಾಡಿದ್ರೆ ನಿಮ್ಗೆ ಯಾಕೆ ಸಿಕ್ಕಿಲ್ಲ?
ಸರ್ ನನಗೆ ಏನಕ್ಕೆ ಅಂದ್ರೆ ಸರ್, ನನಗೆ ಅನ್ಸಿದ್ದು ಅಲ್ಲಿಗಂಟ ಹೋಗ್ಲಿಲ್ಲ ಸರ್ ನಾನು. ಅಲ್ಲಿಗಂಟ ಇನ್ನೂ ಹೋಗ್ಲಿಲ್ಲ ಸರ್ ನಾನು. ಯಾಕಂದ್ರೆ ಇನ್ನೂ ನಾನು ಚಿಕ್ಕವನು, ಇನ್ನೂ ನಾನು ಕಲಿತಾ ಇದ್ದೀನಿ ಕೆಲಸನ. ಕಲಿತು ಇನ್ನೂ ನಾನು ಬರ್ಬೇಕಂದ್ರೆ ಅಲ್ಲಿಗೆ ಕಾಲಿಡ್ಬೇಕಂದ್ರೆ ಇನ್ನೂ ಸ್ವಲ್ಪ ನಾವು ಏನಾದರೂ ಒಂದು ಬ್ಯಾಕ್ಗ್ರೌಂಡ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಸರ್.
ಆ ಬ್ಯಾಕ್ಗ್ರೌಂಡ್ ಬಗ್ಗೆ ಅವ್ರ ಬಗ್ಗೆ ಹೇಳಿದ್ದೀರಾ?
ಈ ಥಿಯೇಟ್ರಿಂದ
ಯಾರ ಬಗ್ಗೆ ಸರ್?
ಬ್ಯಾಕ್ಗ್ರೌಂಡ್ ಇರೋರ ಬಗ್ಗೆ ಹೇಳಿದಿರಾ ಅಲ್ಲಿ?
ಇಲ್ಲ ಸರ್, ಇಲ್ಲ. ನಾನು ಹೇಳಿದ್ರೆ ಸರ್ ಫಸ್ಟ್ಗೆ ಗುರು ಹಿರಿಯರ ಆಶೀರ್ವಾದ ಅವ್ರನ್ನ ನೆನಪು ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಅಂತ ಅವರು ಸರ್. ಫಸ್ಟ್ ನಾವೇನಿಲ್ಲ ಸರ್, ಆ್ಯಕ್ಚುಲಿ ಒಂದು ಕತೆ ಮಾಡಿದ್ರೆ ಒಂದು ಸಿನಿಮಾ ಮಾಡಿದ್ರೆ ಅಷ್ಟೇ. ಜನ ಸಕ್ಸಸ್ ಅಂತ ಹೇಳಿದ್ರೆ ಮಾತ್ರ ನಾವು ಈ ಜಾಗದಲ್ಲಿ ಕುತ್ಕೊಂಡಿದ್ದಕ್ಕೆ ಒಂದು ಸಾರ್ಥಕ. ಬಟ್ ನನಗನ್ಸಿದ ಪಟ್ಟಿಗೆ ಫಸ್ಟ್ ನೀವು ಇಲ್ಲಿರ್ಬೇಕು, ನಾವು ಅಲ್ಲಿರ್ಬೇಕು ಅನ್ನೋದು ಆಸೆ ಸರ್. ಯಾಕಂದ್ರೆ ಫಸ್ಟ್ ನೀವೇ.
ಶ್ರೀಮಂಜು ಅವರೇ, ಈ ಸಿನಿಮಾ ನೋಡಿ ಥಿಯೇಟ್ರಿಂದ ಆಚೆ ಹೋಗ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿ ಏನಾಗಿತ್ತು?
ಹಾಂ ಸರ್, ಹೇಳಿ ಸರ್. ಸರ್ ಸ್ಕ್ರೀನ್ ನಾನು ಕತೆಗಿಂತ ಜಾಸ್ತಿ ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡ್ಕೊಂಡಿದ್ದೀನಿ ಸರ್. ಬಿಗಿನಿಂಗ್ ಏನಿದೆಯೋ ಕತೆನ ಎಂಡಿಂಗ್ ಅಲ್ಲಿ ನಾನು ಹೇಳಿದ್ನಲ್ಲ, ಎಂಡಿಂಗ್ ಅಲ್ಲಿ ಅರ್ಥ ಆಗುತ್ತೆ ನೀಟಾಗಿ ಕತೆ ಅರ್ಥ. ಒಂದ್ಸರಿ ನೋಡಿದ್ರೆ ಅರ್ಥ ಆಗೋದು ಡೌಟ್ ಅನ್ಸುತ್ತೆ ಸರ್ ನನಗೆ. ಯಾಕಂದ್ರೆ ಸ್ಕ್ರೀನ್ ಪ್ಲೇ ತುಂಬಾ ವಿಚಿತ್ರವಾಗಿ ಮಾಡ್ಕೊಂಡಿದ್ದೀನಿ. ಅಂದ್ರೆ ವಿಚಿತ್ರ ಅಂದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಂದು ಮಕ್ಕಳಿಂದ ತುಂಬಾ ವಯಸ್ಸಾಗಿರೋ ಗಂಟ ಕುತ್ಕೊಂಡು ನೋಡೋಂಥ ಸಿನಿಮಾ.
ನೀವು ಕ್ಲೈಮ್ಯಾಕ್ಸ್ ಇಲ್ಲ ಅಂತ ಹೇಳಿ, ನಾನು ಸಿನಿಮಾ ಎಲ್ಲ ನೋಡಿ ಆಚೆ ಬರ್ಬೇಕಾದ್ರೆ ನಾನು ಏನ್ ಅನ್ಕೋಬಹುದು?
ಹೌದು ಸರ್. ಸರ್ ನೀವು ಅನ್ಕೊಳ್ಳೋದು ಏನಂದ್ರೆ ಮೆಸೇಜ್ ಅಂದ್ರೆ ಒಂದು ರೈತರ ಬಗ್ಗೆ, ಅನ್ನದಾತರ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ನಾವು ಅವ್ರನ್ನ ದೇವರು ಅಂತ ಪೂಜೆ ಮಾಡ್ಬೋದು ಸರ್. ಹೌದು sir, thank you sir. Sir song 2 song shoot ಆಗಿದೆ ಸರ್. ನುಗ್ಗು ನುಗ್ಗು ಸಾಂಗ್ ಬಂದು ಅದು ಮಾಸ್ ಸಾಂಗು, ಮೆಲೋಡಿ ಸಾಂಗು ಅದು ಕಣ್ಣು ಬಂತಲ್ಲ ಅದು ಹೀರೋ ಹೀರೋದು ಡ್ಯೂಯೆಟ್ ರೊಮ್ಯಾಂಟಿಕ್ ಆಗಿ ಅದು ಬಂದು ತುಂಬಾ ಚೆನ್ನಾಗಿದೆ, ಇನ್ನೂ ನಡೀತಾ ಇದೆ ಸರ್. ಅದು ಶೂಟಿಂಗ್ ಆಗಿದೆ, ಬಟ್ ಎಡಿಟಿಂಗ್ ಅಲ್ಲಿ ಇದೆ, ಸ್ವಲ್ಪ ಮಿಕ್ಸಿಂಗ್ ಮಾಡ್ತಾ ಇದ್ದೀನಿ
ಟೆಕ್ನಿಕಲ್ ಯಾರ್ಯಾರು
ಸರ್, ಆಲಿಶಾ ಮೇಡಮ್ ಇದ್ದಾರೆ. ಆಲಿಶಾ ಮೇಡಮು ಸಾಂಗ್ ಮಾಡ್ತಾರೆ, ಬಟ್ ಇದರಲ್ಲಿ ಸಾಂಗ್ ಮಾಡಿಸಿಲ್ಲ, ಸೀನ್ ಮಾಡಿಸಿದ್ದೀನಿ ಅಷ್ಟು, ಓಕೆನಾ? ಸೀನ್ ಮಾಡಿಸಿ, ಅದೊಂದು ವಿಶೇಷತೆ ಇದರಲ್ಲಿ. ಆಮೇಲೆ ಇನ್ನು ನಾಗರಾಜ್ ಸರ್ ಇದ್ದಾರೆ, ಸಂತ ವಿಲನ್ ಅವರು ಇದ್ದಾರೆ, ನಮ್ಮ ನಾಗರಾಜ್ ಸರ್ ಅವರು. ಮತ್ತೆ ಸಂಗೀತ ಅವರು ಹೊಸಬರು. ಇವರು ಗಂಗಾ ಅಂತ ಬರ್ತಾರಲ್ಲ ಸರ್, ಅವರು ಹೊಸಬರು. ಇವರು ಮಾಡ್ಲಿಂಗ್ ರಿವಂಶಿ ಅಂತ, ಅವರು ಹೊಸಬರು. ಆಮೇಲೆ ಪುಷ್ಪ ಅಂತಿದ್ದಾರೆ.
ಕ್ಯಾಮ್ರಾಮ್ಯಾನು ಇದು?
ಸರ್, ಹರ್ಷ ಕಾಗೋಡ್ ಅಂತ music director. Lyrical video Rajneesh ಅಂತ ನಮ್ಮ ಸ್ನೇಹಿತರು ಮಾಡಿರೋದು. ಇನ್ನು ಸುನಯ್ ಅಂತ ನನ್ನ ಸ್ನೇಹಿತರು, ಆಪ್ತ ಮಿತ್ರರು ಇಲ್ಲೇ ಇದ್ದಾರೆ. ಇವರು ಕ್ಯಾಮ್ರಾ ಪ್ಲಸ್ ಎಡಿಟಿಂಗು ಎಲ್ಲ ಪ್ರತಿಯೊಂದು ಇದಾಗೆ ಅವರೇ ಒಪ್ಕೊಂಡು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಎಲ್ಲ ಡಬ್ಬಿಂಗ್ ಎಲ್ಲ ಅವರು ಇನ್ಚಾರ್ಜ್ ತಗೊಂಡಿದ್ದಾರೆ. ಬಟ್ ಎಲ್ಲ ಕುತ್ಕೊಂಡು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ತಾ ಇದ್ದಾರೆ ಅವರು ಕೆಲಸ.
ಮುಗಿದು ಡಬ್ಬಿಂಗ್ ನಡೀತಿದೆ, ಡಬ್ಬಿಂಗ್ ನಡೀತಿದೆಯಾ?
ಸರ್, ಎಲ್ಲ ಮುಗ್ದಿದೆ, ಡಬ್ಬಿಂಗು ಮುಗೀತು, ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ ಸರ್, ಮಿಕ್ಸಿಂಗ್ ನಡೀತಾ ಇದೆ ಸರ್.
ಯಾವಾಗ ರಿಲೀಸ್ ಅಂತ?
ನನಗೆ ಅನ್ಸಿದ್ದಕ್ಕೆ ಸೆಪ್ಟೆಂಬರ್ ನನ್ನ ಬರ್ತಡೇ ಇದೆ, ಆಗೋದಿಲ್ಲ. ಆ್ಯಕ್ಚುಲಿ ನವಂಬರ್ಗಾದ್ರೂ ಆಗುತ್ತೆ ಸರ್, ದೀಪಾವಳಿಗೆ ಆಗುತ್ತೆ. ವಿಶೇಷತೆ ಏನಂದ್ರೆ ಇದರಲ್ಲಿ ಸರ್ ಅಷ್ಟೇ, ಹಳ್ಳಿ ಒಂದು ಕುಟುಂಬದ ಬಗ್ಗೆ ತಗೊಂಡಿರುವಂಥ ಕತೆ ಸರ್, ಅಷ್ಟೇ ಸರ್. ಕೊಡ್ತೀನಿ ಸರ್, ಖಂಡಿತ. Thank you.
Thank you Shrimanju ಅವರೇ, ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇನ್ನು
ಸೊ ನನಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನಗೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಆ್ಯಂಡ್ ಇದ್ರದ್ದು ಟೀಮ್ ಕೂಡ ತುಂಬ ಒಳ್ಳೇದಿದೆ. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದರು. ಎಲ್ಲರೂ ನಂಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. I am blessed to have this team. Thank you so much sir.
ಎಷ್ಟನೇ ಸಿನಿಮಾ ಇದು?
Actually ಇದು ಮೊದಲನೇ ಸಿನಿಮಾ ನಂದು, ಹೌದು.
ಕಿಚನ್ ಟ್ರೈನಿಂಗ್ ಅಂತ ಏನಾದ್ರು ತಗೊಂಡಿದ್ದೀರಾ?
ಟ್ರೈನಿಂಗ್ ಅಂತ ಏನಿಲ್ಲ ಸರ್, ಶ್ರೀಮಂಜು ಸರ್ ನನಗೆ ಸ್ವಲ್ಪ ಟ್ರೈನಿಂಗ್ ಮಾಡಿದ್ದಾರೆ ಅಷ್ಟೇ.
ಏನಾಗಿರುತ್ತೆ ನಿಮ್ಮ ಪಾತ್ರ?
ಹಾಂ ಸರ್.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ?
ಸರ್, ಹೀರೋಯಿನ್
ಹೀರೋಯಿನ್ ಟ್ರೈನ್ ಮಾಡ್ತಾರಲ್ಲ.
ಪಾರ್ವತಿ, ಒಂದು ಹಳ್ಳಿ ಹುಡುಗಿ, ಆ್ಯಂಡ್ ಹೀರೋಗೆ ಅತ್ತೆ ಮಗಳು.
ನಿಮಗೆ ಡ್ಯೂಯಲ್ ಶೇಡ್ ಇದೆಯಾ ಅಥವಾ ಸಿಂಗಲ್ ಶೇಡಾ?
Single shade, single shade.
Hero ಮಾತ್ರ double acting, heroine single.
Heroine.
Yes.
Kiran, ಏನು ನೀನು ಕ್ಯಾಮ್ರಾ?
ಹೂಡಿ ನಾಯಕನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಕೆಲವೊಂದಷ್ಟು ಉದ್ಯಮಗಳು ಕೂಡ ಇದೆ ಅವರದ್ದು. ಅವರ ಬಗ್ಗೆ ವಿಚಾರ ತಿಳಿಸ್ತಾ ಸಿನಿಮಾದಲ್ಲಿ ಅವರ ಪಾತ್ರ ಏನು ಅಂತ ದಯಮಾಡಿ ತಿಳಿಸಿ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಲ್ಲ ಗುರು ಹಿರಿಯರಿಗೆ ಎಲ್ಲ ನಮಸ್ಕಾರ. ನನ್ನ ಪಾತ್ರ ಬಂದು ಇದರಲ್ಲಿ ಎರಡು ಕ್ಯಾರೆಕ್ಟರ್ ಇದೆ ಸರ್. ಶಿವು ಒಂದು, ಶ್ಯಾಮ್ ಒಂದು ಅಂತ. ಶಿವು ಬಂದು ಅವ್ರ ರೈತರ ಮಗನ ಕ್ಯಾರೆಕ್ಟರ್, ಶ್ಯಾಮ್ ಬಂದ್ಬಿಟ್ಟು ಒಂದು ಮಾಸ್ ಥರ. ಎರಡು ರೋಲು ಪ್ಲೇ ಮಾಡಿದ್ದೀನಿ ಫಸ್ಟ್ ಟೈಮಲ್ಲಿ. ತುಂಬ ಚೆನ್ನಾಗಿ ಬಂದಿದೆ. ಮ್ಯೂಸಿಕ್ ಎಲ್ಲನೂ ತುಂಬ ಚೆನ್ನಾಗಿದೆ, ಎಲ್ಲ ಕೇಳಿದ್ದೀರಾ. ಮತ್ತು ಟ್ರೈಲರು ಚೆನ್ನಾಗಿ ಬಂದಿದೆ, ನೋಡ್ತಾರೆಲ್ಲ ಒಳ್ಳೆ ಗುಡ್ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಫಸ್ಟ್ ಫಿಲಮ್ ಒಳ್ಳೇದಾಗಲಿ ಅಂತ ಎಲ್ಲ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್. ಚೆನ್ನಾಗಿ ಬಂದಿದೆ. ನಮಗೆಲ್ಲ ಡೈರೆಕ್ಟ್ರು ಎಲ್ಲ ಸಪೋರ್ಟ್ ಮಾಡೋದು. ಫಸ್ಟ್ ಫಿಲಮ್ ಅಂತ ಅನಿಸ್ಲಿಲ್ಲ ಆ ಥರ ಪಾಪ ಎಲ್ಲ ಖುದ್ದು ಹೇಳ್ಕೊಟ್ರೆ ಎಲ್ಲ ಹೆಂಗ್ ಮಾಡ್ಬೇಕು ಆಕ್ಟಿಂಗ್ ಎಲ್ಲ ಅಂತ ಅಂದ್ಬಿಟ್ಟು, ಒಬ್ಬ ಸೆಟ್ಗೆಲ್ಲ ಟೈಮ್ ಆನ್ ಟೈಮ್ ಇರ್ಬೇಕು ಸರ್ ಅಂತ ಹೇಳ್ಬಿಟ್ಟು ಕರ್ಸ್ಕೊಂಡು ಟೈಮ್ ಟು ಟೈಮ್ ಮಾಡಿದ್ದೆ ಸರ್. ಒಂದು ಇದುವರೆಗೂ ಏನು ಅಂತಾರಲ್ಲ, ತೊಂದರೆಗಳೇನು ಆಗಿಲ್ಲ, ನೀಟಾಗಿ ನಡ್ಕೊಂಡ್ ಬಂತು ಸರ್. ಶೂಟಿಂಗ್ ಎಲ್ಲ ಮುಗೀತು, ಈಗ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತಾ ಇದೆ
ನೀವು ಏನು ಬಿಸ್ನೆಸ್ ಮಾಡೋದು ನೀವು?
ಸರ್. ಸಣ್ಣ ಮೊದಲು ನಾವು ವ್ಯವಸಾಯ ಮಾಡ್ಕೊಂಡಿದ್ವಿ ಸರ್. ಈಗ ಗೊತ್ತಲ್ಲ, ವ್ಯವಸಾಯ ಈಗ ನಡೀತಾ ಇಲ್ಲ, ಏನಿಲ್ಲ. ಸ್ವಲ್ಪ ರಿಯಲ್ ಎಸ್ಟೇಟ್ ಅಲ್ಲಿ ಇದು ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂತ ಇದ್ದೀರಿ. ಹಂಗಾಗಿ ನಮ್ದು ಯಾವ್ದೋ ಸ್ವಲ್ಪ ಲಿಟಿಗೇಷನ್ ಲ್ಯಾಂಡ್ ಇತ್ತು, ಕ್ಲಿಯರ್ ಆಯ್ತು. ಅದ್ರ ಅಮೌಂಟ್ ಇತ್ತು, ತಗೊಂಬಂದು ಇಲ್ಲಿ ಹಾಕಿ ಮಾಡ್ತಾ ಇದ್ದೀನಿ ಸರ್. ಏನೋ ಉದ್ಯಮ ಮಾಡೋಣ, ಬಿಸ್ನೆಸ್ ಮಾಡೋಣ ಅಂತ ಸರ್.
ಇನ್ನೂ ಲ್ಯಾಂಡ್ ಇದೆಯಾ ಬೇರೆ?
ಇದೆ ಸರ್, ಇದೆ. ಬೆಳೆ ಇಲ್ಲ ಸರ್. ಹಾ,
ರಿಲೀಸ್ಗೆಲ್ಲ ಬೇಕಾಗ್ಬೋದು.
ಅದಕ್ಕೆ ಬೇಕಲ್ವಾ ಸರ್? ಅದೇ ಮಾಡ್ಬೋದು ಸರ್, ಮಾಡ್ಬೋದು.
ಹುಷಾರಾಗಿರಿ, ನೋಡ್ಕೊಂಡು ಮಾಡಿ.
Okay sir, thank you sir.
ಹೆಂಗೆ ಆ್ಯಕ್ಟಿಂಗ್ ಎಲ್ಲಾದ್ರು ಕಲ್ತ್ರಾ? ಹೆಂಗೆ ಟ್ರೈನಿಂಗ್?
ಇಲ್ಲ, ನಮ್ಮ ದೊಡ್ಡಪ್ಪ ಮತ್ತೆ ನಮ್ಮ ಚಿಕ್ಕಪ್ಪ ಎಲ್ಲ ನಾಟಕ ಮಾಡ್ತಾ ಇದ್ರು ಸರ್. ನಮಗೂ ಕ್ಯೂರಿಯಾಸಿಟಿ ಇತ್ತು, ಮಾಡ್ತಾ ಇದ್ರಲ್ಲ, ನಾವು ಮುಂದಕ್ಕೆ ಹೋಗೋಣ ಅಂತ. ಬಟ್ ಈಗ ಎಲ್ಲಿ ಸರ್, ಯಾರು ನೋಡ್ತಾರೆ ಸರ್ ಎಲ್ಲ ಇದೆಲ್ಲ ನೋಡೋದ್ರಲ್ಲ, ಫಿಲಮ್ ಆಲ್ಮೋಸ್ಟ್ ನೋಡೋದು. ನಾಟಕ ಅಷ್ಟು ಇಂಟ್ರೆಸ್ಟ್ ನಮಗೂ ಇರ್ಲಿಲ್ಲ. ಥಿಯೇಟರ್ ಹೋಗೋಣ, ಫಿಲಮ್ ಮಾಡೋಣ ಅಂತ ಇತ್ತು. ಬಟ್ ಒಳ್ಳೆ ಆಪರ್ಚುನಿಟಿ ಸಿಕ್ಕಿರ್ಲಿಲ್ಲ. ಮತ್ತೆ ಡೈರೆಕ್ಟರ್ಸ್ ಪರಿಚಯ ಇರ್ಲಿಲ್ಲ ನಮ್ಗೆ ಯಾರು ಹತ್ರ. ಸ್ವಲ್ಪ ಇವ್ರು ಪರಿಚಯ ಆದ್ರು. ಪರಿಚಯ ಆದ್ಮೇಲೆ ಕತೆ ಎಲ್ಲ ಹೇಳಿದ್ರು. ಬಟ್ ಕ್ಲೈಮ್ಯಾಕ್ಸ್ ಇರಲಿಲ್ಲ. ಅವತ್ತೇ ವರ್ಷ ಇವತ್ತು ವರ್ಷ ಕ್ಲೈಮ್ಯಾಕ್ಸ್ ಇದುವರೆಗೆ ಹೇಳಿಲ್ಲ ನಮ್ಗೆ. ಸರಿ ಬಿಡಿ ಸರ್, ಆಯ್ತು ಮಾಡೋಣ, ಸ್ವಲ್ಪ ಏನೋ ನಮ್ಮ ಬಜೆಟ್ ಅಲ್ಲಿ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಹೇಳ್ದೆ. ನೀಟಾಗಿ ಎಲ್ಲ ಮುಗಿಸ್ಕೊಟ್ಟಿದ್ದಾರೆ. ತುಂಬಾ thanks ಅವ್ರು ಸಿಬ್ಬಂದಿ ಅವ್ರಿಗೆ. ನಮ್ಮನ್ನ ಫಸ್ಟ್ ಟೈಮ್ ತೆರೆ ಮೇಲೆ ತೋರಿಸ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್.
ಯಾವ ಊರು ನಿಮ್ಮದು?
ನಮ್ದು ಬೆಂಗಳೂರು ಪೂರ್ವ ತಾಲೂಕು, KR Puram sir.
Thank you.
Thank you sir.
ಒಳ್ಳೇದಾಗ್ಲಿ ಕುಮಾರ್ ಅವರೇ. ಇನ್ನು
ಎಲ್ರಿಗೂ ನಮಸ್ಕಾರ. ನನಗೆ ಈ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು ಮಂಜು ಸರ್. ನಾನು ಏನು ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ಫಸ್ಟ್ ಟೈಮ್ ನಾವು ಇಲ್ಲಿ ಇದ್ರ ಮೇಲೆ ಬಂದಿರೋದು. ನನಗೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ನಾನು ಮಾಡಿದ್ದೀನಿ ಸರ್. ಅಷ್ಟೇ ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಸರ್. ಇದು ಎರಡನೇ ಸಿನಿಮಾ ಸರ್. ಇದಕ್ಕೆ ಮುಂಚೆ ಶ್ರೀ ವೆಂಕಟಾಪುರ ಮೂವಿ, ಅದು ಇನ್ನೂ ರಿಲೀಸ್ ಆಗಿಲ್ಲ, ಆಗುತ್ತೆ ಸರ್. ಇದು ಎರಡನೇ ಮೂವಿ. ಹಾಂ ಸರ್.
ಅದು ಹೌದಲ್ಲ.
ಹಾಂ ಸರ್. ಮಂಜು ಸರ್ಗೆ ತುಂಬ thank you, thank you so much. ಇಲ್ಲಿ ಬಂದಿರೋರು ಎಲ್ಲರಿಗೂ ಧನ್ಯವಾದಗಳು.
ಮಿತ್ರ, ನನ್ನ ಬೆಳೆಸ್ತಾ ಇರಕ್ಕಂಥ ಮಾಧ್ಯಮದವರಿಗೆ ನನ್ನ ಹೃದಯಪೂರ್ವದ ವಂದನೆಗಳು. ಮತ್ತು ಇಲ್ಲಿ ಸೇರಿರುವ ಎಲ್ರಿಗೂ ನನ್ನ ವಂದನೆಗಳು. ಈ ಚಿತ್ರದಲ್ಲಿ ಒಂದು ಸಣ್ಣ ವಿಲ್ಲನಕ್ಕೂ ಮಾಡ್ತಿದ್ವಿ. ಸೊ ಅದರಲ್ಲಿ ಮಂಜು ಸರ್ ಕೊಟ್ಟಿದ್ದಕ್ಕೆ ತುಂಬ thanks, ಮತ್ತು ಹೀರೋ ಸರ್ಗೂ thanks, ಹೀರೋಯಿನ್ಗೂ thanks. ಮತ್ತು ಇದರಲ್ಲಿ ಯಾರು ನಟನೆ ಮಾಡಿದರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Thank you.
ಓಕೆ, ಸಿನಿಮಾನಲ್ಲಿ ಪಾತ್ರದ ಬಗ್ಗೆ ತಿಳಿಸಿ.
ಎಲ್ಲರಿಗೂ ನಮಸ್ಕಾರ, ಸ್ನೇಹಿತರಿಗೆಲ್ಲರಿಗೂ, ಹಾಗೆ ಮಾಧ್ಯಮಿತ್ರರೆಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಕೂತಿದ್ದ ಎಲ್ಲ ಸ್ನೇಹಿತರು ಹಾಗೂ ಕಲಾವಿದರಿಗೆಲ್ಲರಿಗೂ ದೊಡ್ಡ ನಮಸ್ಕಾರ. ಮಂಜು ಸಾರು ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಮಾಡಬೇಕು ಅಂತ ಹೇಳಿದ್ರು. ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಸರಿ, ಅವ್ರ ಜೊತೆ ಇದು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊತಾ ಇರೋದು. ತುಂಬ ವಿಭಿನ್ನ ರೀತಿಯಲ್ಲಿ ಅಭಿನಯ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಒಂದು ರಿಯಲ್ ಎಸ್ಟೇಟ್ ಪಾತ್ರ. ಆದರೆ ನಾನು 70-80 ಪಿಕ್ಚರ್ಲಿ ಬರೀ ಖಳನಾಯಕನಾಗಿ ಅಭಿನಯ ಮಾಡಿದ್ದೆ. ಈ ಚಿತ್ರದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ತುಂಬ ಅನುಭವ ಆಯಿತು. ಮತ್ತು ನಮ್ಮ ಗುರುಮೂರ್ತಿ ಆಗಿರ್ಬೋದು, ಮತ್ತು ಕುಮಾರ್ ಅವರಾಗಿರ್ಬೋದು, ನಿರ್ಮಾಪಕರು ತುಂಬ ಟೈಮ್ ಸಹಾಯ ಮಾಡಿದ್ರು. ಆಮೇಲೆ ಪ್ರೊಡ್ಯೂಸರ್ ಅಂತ ಅವ್ರ ಭಾವನೆ ಇಲ್ಲ. ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಫ್ರೀಯಾಗಿ ಎಲ್ಲರಿಗೂ ಅನುಕೂಲ ಮಾಡ್ಕೊತಾರೆ. ಊಟ ಆಗಲಿ ತಿಂಡಿ ಆಗಲಿ ಪ್ರತಿಯೊಂದು ಟೈಮ್ ಟೈಮ್ ತಂದ್ಕೊಡೋರು. ಮಂಜು ಸರ್ ಅಂತೂ ಲೀಲಾಜಾಲವಾಗಿ ಅಭಿನಯ ಮಾಡಿಸ್ಬಿಟ್ರು. ಅಂದ್ರೆ ಏನು ಡೈಲಾಗ್ ಅಲ್ಲಿ ಅವರು ಬೇರೆ ಪಿಕ್ಚರ್ ಥರ ಸ್ಟ್ರಿಕ್ಟೇ ಇಲ್ಲ ಅವ್ರಿಗೆ. ಅವರು ಭಾಳ ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ರು. ಆಮೇಲೆ ಎಲ್ಲ ಹಳ್ಳಿನ ಸೊಗಡಲ್ಲಿ ಚಿತ್ರೀಕರಣ ಮಾಡಿದ್ರು. ಒಟ್ಟಲ್ಲಿ ಒಂದು ದೊಡ್ಡ ಅವಿಭಾಜ್ಯ ಕುಟುಂಬ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲೆಲ್ಲ ಸೇರಿ ಅಭಿನಯ ಮಾಡಿದ್ದೀವಿ. ನಿಮ್ಗಳೆಲ್ಲ ಆಶೀರ್ವಾದ ಬೇಕು, ಪ್ರೀತಿ ಇರಲಿ, ಕನ್ನಡ ಉಳಿಸಿ, ಕಲಾವಿದರನ್ನ ಬೆಳೆಸಿ, ನಮ್ಮಂತ ಬಡ ಕಲಾವಿದರ ಹರಿಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
So thank you sir. ಇನ್ನು ಕಾವ್ಯ.
ಸಪೋರ್ಟ್ ಮಾಡಿದ್ದಾರೆ ಸರ್ ಗುರುಮೂರ್ತಿ ಅವರು. ನಾನು ನಿಂತ್ಕೊಂಡು ಓಡಾಡ್ಬೇಕಿತ್ತು, ಪಾಪ ಅವರೆಲ್ಲ ಇನ್ಚಾರ್ಜ್ ತಗೊಂಡು ಎಲ್ಲ ಮಾಡಿದ್ದಾರೆ. ಅವ್ರಿಗೂ ತುಂಬಾ thanks ಹೇಳ್ತೀನಿ.
Sir, thank you so much sir. ಅವ್ರು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಗುರುಮೂರ್ತಿ ಸರ್. ಆ್ಯಂಡ್ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆ ಸಪೋರ್ಟ್ ಇದೆ ಅವ್ರದ್ದು. And team is very good. I am lucky to have this team actually. So ಎಲ್ಲರೂ ಪ್ಲೀಸ್ ಬಂದು ನಮ್ಮ ಪಿಕ್ಚರ್ ನೋಡಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಬೇಕು ನಮಗೆ. ಸೊ ನಿಮ್ಮ ಆಶೀರ್ವಾದ ಇದೆ ಅಂದರೆ ನಾವು ಮುಂದೆ ಬರೋಕ್ಕಾಗುತ್ತೆ ಜೀವನದಲ್ಲಿ. So thank you so much.
ನಮಸ್ಕಾರ, ನನ್ನ ಹೆಸರು ಶ್ರೀಧರಮ್ ಅಂತ. ಬಂದಿರೋ ಪತ್ರಮಿತ್ರರಿಗೆ ಮತ್ತು ಎಲ್ಲರಿಗೂ ಧನ್ಯವಾದ ಹೇಳ್ಕೊಂಡು, ನನ್ನ ಫ್ರೆಂಡ್, ನಾನು ಆ್ಯಕ್ಚುಲಿ ಸುಮಾರು ಸಿನಿಮಾ ಮಾಡಿದ್ದೆ ನಾನು ಇದಕ್ಕೆ ಮೊದಲು. ಧೀರಮ್ ಅಂತ ಒಂದು ಸಿನಿಮಾ ಮಾಡಿದ್ದಾನೆ, ಡೈರೆಕ್ಟ್ ಮಾಡಿದ್ದಾನೆ. ನಮ್ಮ ಮನೆ ಪಕ್ಕದಲ್ಲಿ ಇದ್ದೀವಿ ನಾವು, ಅಕ್ಕಪಕ್ಕ ಮನೆಯವರು. ನಮ್ಮ ತಂದೆನೂ ಪೊಲೀಸು, ಅವ್ರ ತಂದೆನೂ ಪೊಲೀಸ್ ಆಗಿದ್ರು. ಆ್ಯಕ್ಚುಲಿ ಇವ್ನು ಹಿನ್ನೆಲೆ ಹೇಳ್ಬೇಕು ಸ್ವಲ್ಪ ನಾನು. ಅವನಿಗೆ ಪೊಲೀಸ್ ಕೆಲಸ ಸಿಕ್ಕಿತ್ತು. ಪೊಲೀಸ್ ಕೆಲಸನ ಬಿಟ್ಟು ನಾನು ಸಿನಿಮಾ ಮಾಡಲೇಬೇಕು ಅಂತ ಬಂದು ಸುಮಾರು ಒಂದು 10ರಿಂದ 15 ವರ್ಷದವರೆಗೂ ಯಾವುದೋ ಸಿನಿಮಾ ಎಲ್ಲೋ ಹೋಗೋನು, ನಾನು ಸಿನಿಮಾ ಮಾಡ್ತಾ ಇದ್ದೀನಿ, ನನ್ನನ್ನು ಸುಮಾರು ಆ್ಯಕ್ಟ್ ಮಾಡ್ಕೊ ಕರೆದಿದ್ದಾನೆ. ನಾನು ಬರಲ್ಲ, ನಿನ್ಗೆ ಯಾವ್ದು ಎಕ್ಸ್ಪೀರಿಯನ್ಸ್ ಇಲ್ಲ, ನಾನು ಬರಲ್ಲ ಬರಲ್ಲ ಅಂತ ಸುಮಾರು ಸಲ ಹೇಳಿದ್ದೀನಿ. ಆದರೂ ನನಗೆ ಸರ್ಪ್ರೈಸ್ ಕೊಟ್ಬಿಟ್ಟ ಒಂದ್ಸಲ ಒಂದು ಸಿನಿಮಾ, ಧೀರಮ್ ಅಂತ ಸಿನಿಮಾ ಮಾಡಿ ರಿಲೀಸು ಮಾಡ್ಬಿಟ್ಟ. ಶಾಕ್ ಆಗೋಗ್ಬಿಟ್ಟೆ ನಾನು. ನಾವು ಥಿಯೇಟ್ರ್ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ತುಂಬ ಶಿಸ್ತುಬದ್ಧವಾಗಿ ಬರ್ತಾ ಇದೀವಿ. ಆದ್ರೂ ಹೆಂಗೆ ಈ ಮನುಷ್ಯ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ನನಗೂ ಆಲ್ರೆಡಿ ಇನ್ನೂ 3 ಸಿನಿಮಾ ರಿಲೀಸ್ ರೆಡಿ ಇದೆ.
ಅವ್ನು ಮಾಡಿರೋದು ಮೂರು ಸಿನಿಮಾ. ನನಗೆ ಶಾಕ್ ಆಗ್ತದೆ, ಹೆಂಗ್ ಹೆಂಗ್ ಮಾಡ್ತದೆ ಇವನು, ಈ ತರ ಟೀಮ್ ಹೆಂಗ್ ಸಿಗ್ತಾ ಇದೆ, ಯಾವ ತರ ಮಾಡ್ತಾ ಇದ್ದಾನೆ ಅಂದ್ರೆ. ಇವಾಗ ನಾನೊಂದು ಚಿಕ್ಕದಾಗಿ ಹೇಳ್ಬೇಕಂದ್ರೆ, ಫೈವ್ ಸ್ಟಾರ್ ಅಲ್ಲಿ ಹೋಗ್ಬಿಟ್ಟು ಇಡ್ಲಿ ತಿಂತೀವಿ, ಚೆನ್ನಾಗೇ ಇರುತ್ತೆ, ದುಡ್ಡು ಜಾಸ್ತಿ ಕೊಡ್ತೀವಿ. ಅದೇ ಇಡ್ಲಿ ಲೋಕಲ್ ಅಲ್ಲೂ ಸಿಗುತ್ತೆ, ಟೇಸ್ಟ್ ಚೆನ್ನಾಗಿದೆ, ಹುಡ್ಕೊಂಡು ಹೋಗಿ ತಿಂತೀವಿ. ಆ ತರ ಇವನು ಮಾಡಿರೋ ಸಿನಿಮಾ ಏನೋ ರೋಡ್ ಸೈಡೇ ಇರ್ಬೋದು, ಅದೇ ಟೇಸ್ಟ್ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಜನನೂ ಅಷ್ಟೇ ಆ ಟೇಸ್ಟ್ ನ ಹುಡ್ಕೊಂಡೋಗಿ ಇವನು ಮಾಡಿರೋ ಸಿನಿಮಾನ ನೋಡಿ ಇವನಿಗೆ ಹರಿಸಿ ಇನ್ನೂ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಳ್ತೀನಿ. ಆದ್ರೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ಟೇಕ್ ಮಾಡಿರ್ತಾನೆ, ಅದನ್ನ ನೀವು ಹೊಟ್ಟೆಗೆ ಹಾಕೊಳ್ಳಿ ದಯಮಾಡಿ. ನನ್ನ ಫ್ರೆಂಡು ಚೆನ್ನಾಗಿ ಆಗ್ತಾ ಇದ್ದಾನೆ, ಅಂದ್ರೆ ತುಂಬಾ ಕಷ್ಟ ಪಡ್ತಾನೆ, ಫ್ಯಾಮಿಲಿ ಇದೆ ಅವನಿಗೆ, ಮಗು ಇದೆ ಒಂದು, ಕಾಲೇಜ್ಗೆ ಹೋಗ್ತದೆ, ಹೆಣ್ಮಗು ಇದೆ, ಇಷ್ಟೆಲ್ಲ ಇದ್ದು ಸಹ ಸಿನಿಮಾನೇ ಇದು ಅಂತ ಸಿನಿಮಾ ಮಾಡ್ತಾನೆ, ಅದು ಹೇಗ್ ಮಾಡ್ತಾನೆ ಅಂದ್ಬಿಟ್ಟು ನನಗೂ ಶಾಕ್, ತುಂಬಾ ಶಾಕ್ ಆಗ್ತದೆ. ನಾನು ಎಷ್ಟೋ ಸಲ ಕರ್ದಿದ್ದೇನೆ, ಯಾವತ್ತೂ ಬಂದಿಲ್ಲ ಅಂದ್ರೆ ಈ ತರ ಫಂಕ್ಷನ್ಗಳೆಲ್ಲ. ಆದ್ರೆ ಇವತ್ತು ಬಂದಿರೋ ಕಾರಣ ಅವನ ಬಗ್ಗೆ ಮಾತಾಡಿ ಅವನ ಬಗ್ಗೆ ಹೇಳ್ಬೇಕು ಅಂತ. ಏನೇ ಮಾಡು, ಹುಷಾರಾಗಿ ಮಾಡು, ಜನಗಳು ಮೆಚ್ಕೊಳ್ಳೋ ತರ ಮಾಡು, ನಿನ್ಗೆ ಆಶೀರ್ವಾದ ಇದ್ದೇ ಇರುತ್ತೆ. ಯೋಚನೆ ಮಾಡಿ ಮಾಡು ಅಷ್ಟೇ. ಸಿಕ್ತು ಅಂತ ಏನೇನೋ ಮಾಡಿದ್ರು ಕಷ್ಟ, ಮಾಡ್ಲಿಲ್ಲ ಅಂದ್ರೂ ಕಷ್ಟ. ದಯಮಾಡಿ ಚೆನ್ನಾಗಿ ಮಾಡಪ್ಪ, ಅಷ್ಟೇ ನಾನು ಹೇಳಕ್ ಬರ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much.
ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ ಈ ಸ್ಟೋರಿ ಮಾಡೋದಕ್ಕೆ. ರಾತ್ರಿ 11 ಗಂಟೆಗೆ ಫೋನ್ ಮಾಡಿ ಡಿಸ್ಕಸ್ ಮಾಡಿದ್ದಾರೆ. ಪಾಪ ಅಷ್ಟು ಕನ್ಸಲ್ಲಿ ಕೂಡ ಅದು ಸ್ಟೋರಿ ಅವ್ರಿಗೆ ಆ ಥರ ಮಾಡಿದ್ದಾರೆ. ಸ್ಟೋರಿ ಮಾತ್ರ ಸೂಪರ್ ಚೆನ್ನಾಗಿ ಬಂದಿದೆ. ಅಷ್ಟು ಹಾರ್ಡ್ ವರ್ಕರ್ ಸರ್, ತುಂಬಾ ದೊಡ್ಡ ಡೈರೆಕ್ಟರ್ ಆಗ್ತಾರೆ ಮುಂದಕ್ಕೆ. ಆಲ್ the best ಹೇಳ್ತೀನಿ ಮಂಜು ಸರ್ಗೆ.
ಸರ್, ಎಲ್ಲರಿಗೂ ವಂದನೆಗಳು. ಒಂದು ಕೊನೆಯದಾಗಿ ಇವ್ರು ಹೇಳಿದ್ರು ಶ್ರೀಧರ್ ಅವರು, ನಾನು ಯಾಕೆ ಇನ್ನೂ ಮಾಡ್ತಾ ಇಲ್ಲ ಅಂತ. ಇದಕ್ಕೆ ಏನೂ ಇಲ್ಲ ಔಷಧಿ, ಒಂದು ಕುಟುಂಬ ಅಷ್ಟೇ, ಬರೀ ಏನಿಲ್ಲ. ಇವ್ರು ಹೇಳಿದ್ರು ಸರ್ ಫೈವ್ ಸ್ಟಾರ್, ಫೈವ್ ಸ್ಟಾರ್ ಗಂಟ್ಲೆ ಏನಕ್ಕೆ ಹೋಗ್ತೀರಾ ಹೇಳೋದು. ಫೈವ್ ಸ್ಟಾರ್ ಗಂಟೆ ಹೊಟ್ಟೆ ಹಸಿಯುತ್ತಾ, ಹೊಟ್ಟೆ ತುಂಬಾ.